ಫ್ರೆಂಡ್ಸ್ ನಮಸ್ಕಾರ. ಮತ್ತೊಮ್ಮೆ ಕರಡಿ ಕಾಡಾನೆ ಮತ್ತೆ ವಿಕ್ರಾಂತ್ ಜೊತೆಗೆ ಒಂದು ಹೆಣ್ಣಾನೆ, ಮೂರು ಆನೆ ಒಟ್ಟಿಗೆ ಕಾಣಿಸ್ಕೊಂಡಿದೆ ಒಂದು ತೋಟದಲ್ಲಿ. ಮತ್ತೆ ರೊಬಸ್ತಾ ಬೆಳೆ ನಾಶ ಆಗಿದೆ ಅಂತ ಒಂದು ತೋಟದವರು ಕೂಡ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಒಂದು ನ್ಯೂಸ್ ನಲ್ಲೂ ಕೂಡ ಒಂದು ವಿಚಾರ ಬಂದಿದೆ. ಸೊ ಕರಡಿ ಕಾಡಾನೆ ಕೂಡ ಕಾಣಿಸ್ಕೊಂಡಿದ್ದು ಇಷ್ಟು ದಿವಸಗಳ ಕಾಲ ಎಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಕರಡಿ ಕಾಡಾನೆ ಸಂಚಾರ ಮಾಡದಿತ್ತು, ಆದ್ರೆ ಯಾರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ. ಆದ್ರೆ ಈಗ ಆ ಕರಡಿ ಕಾಡಾನೆ ಮತ್ತೊಮ್ಮೆ ಕಾಣಿಸ್ಕೊಂಡಿದೆ. ಜೊತೆಗೆ ಒಂದು ಆನೆನೆ ಅಟ್ಯಾಕ್ ಮಾಡಿರೋದು ಅಂತ ಕೂಡ ತಿಳಿಸಿದ್ದಾರೆ. ಒಬ್ರು ವ್ಯಕ್ತಿ ಆಸ್ಪತ್ರೆಗೆ ದಾಖಲಾಗಿದ್ರೆ, ಅವರು ಕೂಲಿ ಕಾರ್ಮಿಕ. ಸೊ ಒಂದು ತೋಟದಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅವರು. ಸೊ ಅವರು ಅಟ್ಯಾಕ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಕರಡಿ ಕಾಡಾನೆನ ಅಥವಾ ಬೇರೆ ಕಾಡಾನೆನ ಕನ್ಫರ್ಮ್ ಇಲ್ಲ. ಆದ್ರೆ ಒಟ್ಟಿನಲ್ಲಿ ಅಟ್ಯಾಕ್ ಆಗಿದೆ, ಅವರು ಆಸ್ಪತ್ರೆಗೆ ಸೇರಿದ್ದಾರೆ, ನಂತರ ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ತಿದ್ದಾರೆ. ಅವರು ಕೆಳಗಡೆ ಬಿದ್ದಿದ್ದಾರೆ, ಆಮೇಲೆ ಸೊಂಡಿಲಿನಿಂದ ಎತ್ತು ಬಿಸಾಕಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ನೋಡ್ಬೇಕಿದೆ, ನಿಜಕ್ಕೂ ಏನು ಕನ್ಫರ್ಮ್ ಇಲ್ಲ, ಆದ್ರೆ ಆ ರೀತಿ ಮಾತುಗಳು ಕೇಳಿ ಬರ್ತಿದೆ. ಆ ಸೊ ಎಲ್ಲಿ ಆಗಿರೋದು ಅಂದ್ರೆ ಇದು ಅರೇಹಳ್ಳಿ ಹೋಬಳಿ ಬಾಲಗುಳಿ ಗ್ರಾಮ ಅಂತ. ಮಲ್ಲೇಶ್ ಗೌಡ ಅವರ ಒಂದು ತೋಟದಲ್ಲಿ ಕೂಲಿ ಕಾರ್ಮಿಕ ಅವರು ಕೆಲಸ ಮಾಡ್ತಿರ್ತಾರೆ. ಕಾಡಾನೆ ದಾಳಿಯಿಂದ ಪಾರಾದ ಘಟನೆ ನಡೆದಿದೆ. ಇಂದು ಸಂಜೆ ಸುಮಾರು ಐದು ಮೂವತ್ತು ಐದು ಅದೇ ಸಂಜೆ ಐದು ಮೂವತ್ತರ ಸುಮಾರಿಗೆ ಒಂದು ಘಟನೆ ನಡೆದಿರೋದು. ನೀರಿನ ಟ್ಯಾಂಕರ್ ನಿಂದ ನೀರು ತರಲು ಹೋದಂತಹ ಸಮಯದಲ್ಲಿ ಒಂಟಿ ಕಾಡಾನೆ ಅಂದ್ರೆ ಒಂಟಿ ಸಲಗ ಒಂದು ಅಟ್ಯಾಕ್ ಮಾಡಿರುವಂತ ವಿಚಾರ ಈಗ ಕಂಡು ಬಂದಿರೋದು. ನಂತರ ಅವರು ಸೊಂಡಿಲಿನಿಂದ ಎಳೆ ಎಳೆಯಲು ಪ್ರಯತ್ನ ಪಟ್ಟಿದೆ ಅಂತ, ಅಂದ್ರೆ ಸೊಂಡಿಲಿಂದ ಎಳೆಯಲು ಪ್ರಯತ್ನ ಪಟ್ಟಿದೆ ಅಂತ ಈಗ ನ್ಯೂಸ್ ಅಲ್ಲಿ ಕೂಡ ಬಂದಿದೆ. ಇದು ನಿನ್ನೆ ಅಥವಾ ಮೊನ್ನೆ ನಡೆದಿರುವಂತಹ ಘಟನೆ. ಆ ಅವರು ಪಾರಾಗಿದ್ದಾರೆ, ಆಸ್ಪತ್ರೆಗೆ ಅವ್ರನ್ನ ಸೇರಿಸಿದ್ದಾರೆ ಕೂಲಿ ಕಾರ್ಮಿಕ ಅವರ. ನಂತರ ಕಂಪ್ಲೀಟ್ ಆಗಿ ಒಂದು ರೊಬಸ್ಟ್ ಅಂತ ಇದೆಯಲ್ಲ, ಅದು ರೊಬಸ್ಟ್ ಅಂತ ಒಂದು ಕಾಫಿ ಗಿಡದ ಹೆಸರು. ಸೊ ಅದು ಕೂಡ ಬೆಳೆ ನಾಶ ಆಗಿದೆ ಅಂತ ಕೂಡ ಇದರಲ್ಲಿ ತೋರಿಸಿದ್ದಾರೆ. ಕಾಫಿ ಗಿಡಗಳು ಆನೆಗಳ ಚಲನವಲನದಿಂದ ಕಂಪ್ಲೀಟ್ ಒಂದು ನಾಶ ಆಗಿದೆ. ಸೊ ಅದರಿಂದ ಪರಿಹಾರ ಏನ್ ಸಿಗುತ್ತೆ ಒಟ್ಟಿನಲ್ಲಿ ಅದ್ರ ಬಗ್ಗೆ ಗೊತ್ತಿಲ್ಲ. ಬಹುಶಃ ಕೊಟ್ಟರು ಕೊಡ್ಬೋದು ಪರಿಹಾರ. ಒಟ್ಟಿನಲ್ಲಿ ಒಂದು ಮೂರು ಕಾಡಾನೆ, ಆ ಅದರಲ್ಲೂ ವಿಕ್ರಾಂತ್ ಇದಾನಲ್ಲ, ವಿಕ್ರಾಂತ್ ಕೂಡ ಈಗ ಕರಡಿ ಕಾಡಾನೆ ಜೊತೆನೆ ಸಂಚಾರ ಮಾಡ್ತಿದ್ದಾರೆ. ಸೊ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಈ ರೀತಿ ಆ ಬಹಳಷ್ಟು ವಿಕ್ರಾಂತ್ ಕರಡಿ ಹಾಗೂ ಒಂದು ಹೆಣ್ಣಾನೆ ಗೋಚರವಾಗಿದೆ. ಆ ನೋಡಿ, ಕರಡಿ ಮತ್ತೆ ವಿಕ್ರಾಂತ್ ಅನಿಸಿದ ಒಂದು ಹೆಣ್ಣಾನೆ ಕೂಡ ಈಗ ಗೋಚರವಾಗಿದೆ ಅಂತೆ. ತೋಟದಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಸೊ ಅಕ್ಕಪಕ್ಕದ ತೋಟ ಅವ್ರ ಕೆಲಸಗಾರರಿಗೂ ಕೂಡ ಅವತ್ತು ಒಂದ್ ದಿವಸ ರಜಾ ಕೊಟ್ಟಿದ್ದಾರೆ. ಅಂದ್ರೆ ನಿನ್ನೆ ಸಂಜೆವರೆಗೂ ಕೂಡ ಅಲ್ಲೇ ತಿರುಗಾಡ್ತಿತ್ತಂತೆ. ಸಂಜೆ ಮೇಲೆ ಒಂದ್ ರೀತಿಯಲ್ಲಿ ಅಟ್ಯಾಕ್ ತರ ಮಾಡಿರ್ಬೋದು ಬಹುಶಃ. ನಿಮ್ಗೇನ್ ಅನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡಿ. ಸೊ ಈ ರೀತಿಯ ಒಂದು ಕಾಡಾನೆ ಒಂದು ಸಂಚಾರ ಆಗಿರ್ಬೋದು, ನಾರ್ಮಲ್ ಆಗಿ ನಡೀತಾ ಇರುತ್ತೆ. ಆದ್ರೆ ಜನರಿಗೆ ಸ್ವಲ್ಪ ಆತಂಕ. ಅದರಲ್ಲೂ ಕರಡಿ ಕಾಡಾನೆ ಇದೆಯಲ್ಲ, ಸಿಕ್ಕಾಪಟ್ಟೆ ಒಂದು ಡೇಂಜರಸ್ ಕಾಡಾನೆ. ಯಾಕಂದ್ರೆ ಅದು ಮನುಷ್ಯರನ್ನ ಮೇಲೆ ಅಟ್ಯಾಕ್ ಮಾಡೋದು ಜಾಸ್ತಿ, ಬೆರೆಸುವುದು ಜಾಸ್ತಿ. ಜೊತೆಗೆ ಅದಕ್ಕೆ ಸ್ವಲ್ಪ ರೀತಿ ಏನಾದ್ರು ಮನುಷ್ಯರು ತೊಂದರೆ ಮಾಡಿರ್ಬೋದು, ಅದಕ್ಕೋಸ್ಕರ ಅದಕ್ಕೆ ಆ ಮನುಷ್ಯರನ್ನ ಕಂಡ್ರೆ ಆಗೋದಿಲ್ಲ. ತುಂಬಾ ಅಂದ್ರೆ ತುಂಬಾನೇ ಬೆರೆಸುವಂತ ರೀತಿ ಎಲ್ಲವನ್ನೂ ಕೂಡ ಮಾಡ್ತಾ ಇರುತ್ತೆ. ಕಾಫಿ ಎಸ್ಟೇಟ್ ನಲ್ಲಿ ಒಂದು ವಿಚಾರ, ಆ ಬಹಳಷ್ಟು ರೀತಿಯಲ್ಲಿ ಅಕ್ಕಪಕ್ಕ ಓಡಾಡ್ತಾನೆ ಇರುತ್ತೆ ಎಲ್ಲಾ ಕಡೆನೂ. ಕರಡಿ ಕಾಡಾನೆ ಅಂದ್ಮೇಲೆ ಅದು ಎಲ್ಲಾ ಕಡೆ ಸಂಚಾರ ಮಾಡ್ತಾ ಇರುತ್ತೆ, ಎಲ್ಲಾ ಕಡೆ ಕಾಣಿಸ್ಕೋತಾ ಇರುತ್ತೆ. ಸೊ ಅರೆಹಳ್ಳಿ ಆಗಿರ್ಬೋದು, ಬಿಕ್ಕೋಡು, ಸೊ ಸುತ್ತಮುತ್ತ ಎಲ್ಲಾ ಹಳ್ಳಿಗಳಿಗೂ ಕೂಡ ಅದು ಚಿರಪರಿಚಯ. ಎಲ್ಲಾ ಹಳ್ಳಿಗಳಲ್ಲೂ ಕೂಡ ಓಡಾಡ್ತಾ ಇರುತ್ತೆ. ಎಲ್ಲ ಹಳ್ಳಿ ಮನೆ ಹತ್ರ ಆಗಿರ್ಬೋದು, ಎಲ್ಲಾ ಕಡೆ ಓಡಾಡ್ತಿರುತ್ತೆ. ಆದ್ರೆ ಕರಡಿ ಕಾಡಾನೆ ಮುಂದೆ ಯಾರು ಕೂಡ ನಿಂತ್ಕೊಳ್ಳೋಕೆ ಆ ಸ್ವಲ್ಪ ಭಯ ಪಡ್ತಾರೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಒಂದು ಕರಡಿ ಕಾಡಾನೆ ಬಹಳಷ್ಟು ರೀತಿಯಲ್ಲಿ ಡೇಂಜರಸ್ ಆಗಿರುತ್ತೆ.